ನೋಡ್ರಿ, ಇವತ್ತು ನಾವು ವಿಶೇಷವಾಗಿ ಎಲ್ಲಿದ್ದೀವಿ ಅಂತಂದ್ರೆ ನಮ್ಮ ವಿಜಯಪುರದಲ್ಲಿ ಮೀನಾಕ್ಷಿ ಚೌಕ್ ಏನೊಂದು ಹಳೆಯ ಕಾಲದಿಂದ ಒಂದು ಪ್ರಸಿದ್ಧವಾದ ಜೋಡ್ ಗುಮ್ಮಟ್ ದರ್ಗಾ ಅಂತ ಏನು ಫೇಮಸ್ ಆಗಿದೆ. ಇವತ್ತು ನಾವು ಇಲ್ಲಿ ದರ್ಗಾದಲ್ಲಿದ್ದೀವಿ. ಯಾಕಪ್ಪ ಈ ವಿಡಿಯೋ ಮಾಡತ್ತೀನಂತಂದ್ರೆ, ಪ್ರತಿಯೊಂದು ಯಾವುದೇ ಇರಲಿ, ದೇವಸ್ಥಾನ ಇರಲಿ, ದೇವಾಲಯಗಳು ಇರಲಿ, ಯಾವುದೇ ಒಂದು ಧಾರ್ಮಿಕ ಸಂಸ್ಥೆಗಳು, ಮಠ ಮಂದಿರಗಳು ಇರಲಿ, ಒಂದು ದರ್ಗಾಗಳು ಇರಲಿ, ಅಲ್ಲಿ ನಾವು ಎಷ್ಟು ಸ್ವಚ್ಛತೆ ಇರ್ತೈತಿ, ಎಷ್ಟು ಒಂದು ನೀರಿನ ಅನುಕೂಲ ಇರಬೇಕು, ಸಾರ್ವಜನಿಕ ಒಂದು ಶೌಚಾಲಯ ಅನುಕೂಲ ಇರಬೇಕು ಅಂದ್ರೆ ಅಷ್ಟು ಜನರಿಗೆ, ಭಕ್ತರಿಗೆ ಬಂದಂಥ, ಬೇರೆ ಊರಿಂದ ಬಂದಂಥ, ಹಳ್ಳಿಗಳಿಂದ ಆಗಿರ್ಬೋದು, ಬೇರೆ ಜಿಲ್ಲೆಗಳಿಂದ ಬಂದಂಥ ಭಕ್ತರಿಗೆ ಒಂದು ಅನುಕೂಲ ಆಗ್ತದೆ. ಈ ವಿಡಿಯೋ ಯಾಕೆ ಮಾಡತ್ತೀನಪ್ಪ ಅಂತಂದ್ರೆ ನೋಡ್ರಿ, ನಾವು ದರ್ಗಾ ಏನು ಜೋಡ್ಗುಮ್ಮಟ ದರ್ಗಾ ಇದೆಯಲ್ಲ, ಇದು ಸಾಕಷ್ಟು ಪ್ರಸಿದ್ಧವಾದ ದರ್ಗಾ ಇರೋದ್ರಿಂದ ಇಲ್ಲಿ ಯಾವುದೇ ರೀತಿಯಾದ ಒಂದು ಸಾರ್ವಜನಿಕ ಶೌಚಾಲಯದ ವ್ಯವಸ್ಥೆ ಇಲ್ಲ. ಆ ಶೌಚಾಲಯ ಇಲ್ಲದ ಕಾರಣ ಈ ದರ್ಗಾ ಸುತ್ತಮುತ್ತ ನೀವು ನೋಡ್ರಿ, ನಾವು ತೋರಿಸ್ತೀವಿ, ಇಷ್ಟೆಲ್ಲ ಗಲೀಜೈತಿ. ಈ ಥರ ಇಷ್ಟೆಲ್ಲ ಗಲೀಜೈತಿ, ಒಂದು ಶೌಚಾಲಯ ಇಲ್ಲ, ಏನೂ ಇಲ್ಲ. ಮಹಾನಗರ ಪಾಲಿಕೆಯವರು ದಯವಿಟ್ಟು ಗಮನಿಸಬೇಕು. ಇಲ್ಲಿ ಎಷ್ಟೊಂದು ಕಚರ ಇದೆ, ಆಮೇಲೆ ಎಷ್ಟು ಒಂದು ಗಲೀಜಾಗಿದೆ. ಮಹಾನಗರ ಪಾಲಿಕೆಯವ್ರು ಗಮನಿಸಬೇಕು, ಇಲ್ಲಿ ಎಷ್ಟು ಕಸ ಅದ. ಯಾಕಂದ್ರೆ ಇದು ದೊಡ್ಡದ ಪ್ರಸಿದ್ಧವಾದ ಒಂದು ದರ್ಗಾ ಐತಿ. ಇಲ್ಲಿ ತಾವೆಲ್ಲ ಗಮನಿಸಬೇಕು, ಸಾಕಷ್ಟು ಜನ ಬೇರೆ ಊರಿನಂತ ಬಂದಂಥ ಭಕ್ತಾದಿಗಳು ಅದಾರ. ಆಮೇಲೆ ಇಲ್ಲೆಲ್ಲ ತೋರಿಸ್ರಿ, ಇಲ್ಲಿ ಅಭಿಷೇಕ್ ತೋರಿಸ್ರಿ. ಇಲ್ಲಿ ನೋಡ್ರಿ, ಇದು ಎಷ್ಟು ಒಂದು ಮಹಾನಗರ ಪಾಲಿಕೆಯವರು ದಯವಿಟ್ಟು ಗಮನಿಸಬೇಕು. ಇಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆ ಆಗಬೇಕು, ಸ್ವಚ್ಛತೆ ಕಾಪಾಡಬೇಕು. ತೋರಿಸಿ ಇಲ್ಲಿ ನೋಡ್ರಿ, ಯಾವ ಥರ ಇದು ಎಲ್ಲ ಕಸ ಅದ, ಯಾವ ಥರ ಸ್ವಚ್ಛತೆ ಅನ್ನೋದೇ ಇಲ್ಲ ಇಲ್ಲಿ, ಯಾವುದೇ ರೀತಿ ಸ್ವಚ್ಛತೆ ಇಲ್ಲ. ನೋಡ್ರಿ, ಸಾಕಷ್ಟು ಭಕ್ತರು ಬಂದಾರ, ಸಾಕಷ್ಟು ಬೇರೆ ಊರಿಂದ ಜನ ಬಂದಿರ್ತಾರ, ಇಲ್ಲಿ ಭಕ್ತರು ಬಂದಿರ್ತಾರ. ಒಂದು ಪ್ರವಾಸ ಮಂದಿರವೂ ಆಗಿತ್ತು, ಇದು ವಾತಾವರಣ ಆಗಿದೆ ಆ ಥರ. ಸಾಕಷ್ಟು ಬೇರೆ ಬೇರೆ ಊರಿನಂತ ಎಲ್ಲರೂ ಇಲ್ಲಿ ಒಂದು ದೇವಸ್ಥಾನ ದರ್ಗಾಕ್ಕೆ ಬಂದಿರ್ತಾರೆ, ಎಲ್ಲರೂ ದರ್ಗಾಕ್ಕೆ ದೇವಸ್ಥಾನಕ್ಕೆ ಬಂದಿರ್ತಾರೆ. ತೋರಿಸ್ರಿ, ಕೇಳುಂ ಬರ್ರಿ ಎಲ್ಲಿಂದ ಬಂದಾರ ಅವರು. ಅಣ್ಣ, ಒಂದ್ ನಿಮಿಷ. ನೀವು ದರ್ಗಾಕ್ಕೆ ಬಂದಿರಲ್ಲ, ನೀವು ನೋಡಕ್ಕೆ, ದರ್ಗಾ ನೋಡಕ್ ಬಂದಿರಿ, ಯಾವ ಊರಿಂದ ಬಂದಿರಿ ನೀವು? ಕೊಪ್ಪಳ. ನೋಡ್ರಿ, ಬರ್ರಿ ಒಂದ್ ನಿಮಿಷ ತೋರಿಸ್ರಿ. ಕೊಪ್ಪಳದಿಂದ ಇವರೆಲ್ಲರೂ ಇವತ್ತು ಎಲ್ಲ ಸ್ಟೂಡೆಂಟ್ಗಳು ಬಂದಿದಾರ ಒಂದು ದರ್ಗಾ ನೋಡಕ್, ವಿಶೇಷವಾಗಿ ದರ್ಗಾಕ್ಕ ದೇವ್ರಿಗೆ ಬಂದಾರ. ಅದಕ್ಕೆ ಇಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ ಇರುವುದು ಅವಶ್ಯಕತೆ ಇದೆಯಾ ಇಲ್ವಾ ಇಲ್ಲಿ?
ಇದೆ ಇದೆ, ಇರ್ಬೇಕು ಸರ್. ಬೇರೆ ಊರಿಂದ ಬಂದಿರ್ತಾರೆ, ಮತ್ತೆ ಎಲ್ಲ ಬೇಕಂತೇಳಿ ಇರ್ಬೇಕು ಸರ್. ಅವ್ರು ಶೌಚಾಲಯ ಇದ್ರೆ ಜನ ಮತ್ತೆ ಟೈಮ್ ಜಾಸ್ತಿ ಸ್ಪೆಂಡ್ ಮಾಡ್ತಾರೆ, ಹಿಂಗಂತಂದ್ರೆ ಅವ್ರು ಜಲ್ದಿ ಹೋಗ್ಬಿಡ್ತಾರೆ.
ಸ್ವಲ್ಪ ಮುಂದೆ ಬಂದವರು ಏನು ಈಗ ಸಾರ್ವಜನಿಕ ಶೌಚಾಲಯ ನೋಡ್ರಿ, ಇಷ್ಟೆಲ್ಲ ಗಲೀಜ್ ಇರೋದ್ರಿಂದ ಏನಾಗ್ತದ, ಬಂದವ್ರಿಗೆ ಒಂದು ಸ್ವಲ್ಪ ಕುಂತು ಗಾರ್ಡನ್ ಒಳಗೆ ಕುಂದ್ರಕ್ಕಾಗ್ಲಿ, ಮತ್ತು ಅದೇ ರೀತಿಯಾಗಿ ಒಂದು ಸ್ವಲ್ಪ ಏನಂತಾರ, ಯೋಗ ಅಂತ ಒಂದು ಮೈಂಡ್ ರಿಲ್ಯಾಕ್ಸೇಷನ್ ಆಗಕ್ಕೆ ಒಂದು ಒಳ್ಳೇದೊಂದು ನಿಮ್ಗೆ ವಾತಾವರಣ ಇತ್ತಂದ್ರೆ ಏನಾಗ್ತದೆ, ನಿಮಗೂ ಬರಂಗೆ ಆಗ್ತದೆ. ಬೇರೆ ಬೇರೆ ಊರಿಂದ ಬಂದಿರ್ತೀರಿ. ಇಲ್ಲಿ ಯಾಕಪ್ಪ ಇದು ವಿಡಿಯೋ ಮಾಡತ್ತಿ ಅಂದ್ರೆ, ವಿಶೇಷವಾಗಿ ಬೇರೆ ಊರಿಂದ ಸಾಕಷ್ಟು ಜನ ಬರ್ತಾರೆ ಇಲ್ಲಿ, ಅವ್ರಿಗೊಂದು ಶೌಚಾಲಯ ವ್ಯವಸ್ಥೆ ಭಾಳ ಮುಖ್ಯ ಇದು.